ಲಕ್ಷ್ಮಿ, ಹೇಗೋ ನಿಮ್ಮ ಅತ್ತೆ ಮಗ ಭದ್ರ ಇಲ್ಲಿಂದ ತೊಲಗಾಯ್ತು. ಇನ್ನ ನಿನಗೆ ಯಾರು ಮದುವೆ ಮಾಡ್ಕೊ ಅಂತ ಯಾರು ಬಲವಂತ ಮಾಡೋದಿಲ್ಲ, ಆರಾಮಾಗಿ ಓದ್ಕೊಂಡಿರ್ಬೋದಲ್ವಾ? ಹೌದು ಕಣೆ, ಹೌದು. ಎಲ್ಲ ಆ ರಾಕೇಶ್ ಅವರಿಂದನೇ. ಆ ಭದ್ರಂಗೆ ಸರಿಯಾಗಿ ಹೊಡೆದ್ರಲ್ಲ, ಅದಕ್ಕೆ ಅವನು ನಾಪತ್ತೆ ಆಗೋದ. ಅಂದರೂ ರಾಕೇಶ್ ಅವ್ರಿಗೆ ಎಷ್ಟು ಕೋಪ ಇದೆ ಗೊತ್ತಾ? ಅಪ್ಪ, ಅವ್ರ ಮುಖದಲ್ಲಿರೋ ಕೋಪ ನೋಡಿ ನನಗೆ ತುಂಬಾನೇ ಭಯ ಆಗೋಯ್ತು. ಭದ್ರನೆಲ್ಲಿ ಕೊಂದೇ ಬಿಡ್ತಾರೇನೋ ಅನ್ಕೊಂಡ್ಬಿಟ್ಟಿದ್ದೆ, ಅಷ್ಟು ಕೋಪ ಬಂದ್ಬಿಟ್ಟಿತ್ತು. ಲಕ್ಷ್ಮಿ ಸವಾಸಕ್ಕೆ ಇನ್ನೊಂದ್ಸರಿ ಬಂದರೆ ಮಗನೇ ಕೈ ಕಾಲೆಲ್ಲ ಮುರಿದು ಬಿಡ್ತೀನಿ ಅಂತ ಹೇಳಿದ್ರು. ನನ್ನ ಎಷ್ಟು ಪ್ರೊಟೆಕ್ಟ್ ಮಾಡಿದ್ರು ಗೊತ್ತಾ? ನನ್ನ ಜೀವನದಲ್ಲಿ ನನ್ನ ಯಾರು ಈ ರೀತಿ ಪ್ರೊಟೆಕ್ಟೇ ಮಾಡಿರಲಿಲ್ಲ ಕಣೆ. ಎಷ್ಟು ಕೇರ್ ಮಾಡಿದ್ರು ಅಂದರೆ ನಮ್ಮಮ್ಮನ ಬಿಟ್ಟರೆ ಅವರೇ ನೆಕ್ಸ್ಟ್ ನನ್ನ ಕೇರ್ ಮಾಡಿದ್ದು ಅನ್ಸುತ್ತೆ. ಸಿಕ್ಕಿದ್ರೆ ನೋಡೆ ಹರ್ಷಿತಾ, ಅಂತ ಒಬ್ಬ ಲೈಫ್ ಪಾರ್ಟ್ನರ್ ಸಿಗ್ಬೇಕು ನನಗೆ. ಇಲ್ಲಾಂದರೆ ಜೀವನದಲ್ಲಿ ಮದುವೆನೇ ಬೇಡ ಕಣೆ. ಓಹೋ, ಏನು ಮೇಡಮ್ ಅವರು ಆಲೆ ಮದುವೆಗಿದ್ವಿ ಅಂತೆಲ್ಲ ಮಾತಾಡ್ತಿದ್ದೀರಾ? ಮದುವೆ ಆಸೆ ಇವಾಗ ಚಿಗುರ್ತಾ ಇದೆ ಅನ್ಸುತ್ತೆ. ನೀನು ಏನಾದರೂ ಅನ್ಕೊಳ್ಳೆ ಹರ್ಷಿತಾ, ಅವ್ರು ನನಗೆ ತೋರಿಸಿದ ಪ್ರೀತಿ ಹಾಗೆ ಕೇರಿಂಗ್ಗೆ ನಾನು ನಿಜವಾಗ್ಲೂ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಹಾಂ, ಹಾಗಿದ್ರೆ ನೀನು ರಾಕೇಶ್ ಅವ್ರನ್ನ ಇಷ್ಟಪಡ್ತಿದ್ಯಾ? ಹಾಂ, ಒಂಥರ ಇರ್ಬೋದು ಅಂತ ಅನ್ಸುತ್ತೆ. ಇರ್ಬೋದು ಅಂತ ಅನ್ಸುತ್ತೆ ಅಂತ. ಇರ್ಬೋದು ಅಂತ ಅನ್ಸುತ್ತೆ ಅಂತ ಇನ್ನೇನೇ ಹೇಳ್ತೀಯಾ? ಹೌದು ಅಂತ ಹೇಳು. ನನ್ನ ಹತ್ರ ಏನು ನೀನು ಮುಚ್ಚುಮರೆ? ಹೌದು ಕಣೆ ಹರ್ಷಿತಾ, ನಿನ್ನ ಹತ್ರ ಏನು ಮುಚ್ಚುಮರೆ? ನನಗೆ ರಾಕೇಶ್ ಅವರು ತುಂಬ ಇಷ್ಟ ಆಗ್ತಿದ್ದಾರೆ ಅನ್ಸುತ್ತೆ. ಆದರೆ ಅವ್ರ ಮನಸ್ಸಲ್ಲಿ ಏನಿದೆಯೋ ನನ್ನ ಬಗ್ಗೆ ಗೊತ್ತಿಲ್ವಲ್ಲ, ಅದನ್ನು ತಿಳ್ಕೊಬೇಕು ಅನ್ನೋ ಅಷ್ಟರಲ್ಲಿ ಅವ್ರು ಹೋಗ್ಬಿಟ್ಟಿದ್ದಾರೆ ಊರಿಗೆ. ಮತ್ತೆ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಫೋನ್ ನಂಬರ್ ಕೊಟ್ಟಿದ್ದಾರೆ. ಫೋನ್ ನಂಬರ್ ಏನೋ ಕೊಟ್ಟಿದ್ದಾರೆ, ಏನೋ ಫ್ರೆಂಡ್ ಅಂತ ಕೊಟ್ಟಿರ್ಬೋದಲ್ವಾ? ನಿನಗೆ ಹೇಗೆ ಅವ್ರ ಮೇಲೆ ಪ್ರೀತಿಯಾಗಿದೆಯೋ ಅವ್ರಿಗೂ ನಿನ್ನ ಮೇಲೆ ಆಗಬೇಕಲ್ಲೇ. ಒಂದು ಕೆಲಸ ಮಾಡು, ಅವರು ಇವತ್ತು ಬೆಳಿಗ್ಗೆ ಹೋಗಿದ್ದಾರೆ ಅವ್ರ ಊರಿಗೆ, ಇದುವರೆಗೂ ಒಂದು ಫೋನ್ ಕೂಡ ಮಾಡಿಲ್ಲ. ನೀನು ಇಲ್ಲಿ ಅವ್ರ ನೆನಪಲ್ಲೇ ಕೊರಗ್ತಾ ಇದೆಯಾ. ನಿನಗೆ ಹೇಗೆ ಅವ್ರಿಗೆ ಫೋನ್ ಮಾಡಿ ಮಾತಾಡಬೇಕು ಅಂತ ಅನಿಸ್ತಾ ಇದೆಯೋ, ಅವ್ರಿಗೂ ನಿನ್ನ ಮೇಲೆ ಅದೇ ರೀತಿ ಪ್ರೀತಿ ಇದ್ದರೆ ಅವ್ರಿಗೂ ಅನಿಸಿರುತ್ತೆ. ಅವ್ರಿಗೆ ನಿನ್ನ ಮೇಲೆ ಇಷ್ಟ ಇದ್ದಿದ್ರೆ ಇಷ್ಟೊತ್ತಿಗೆ ಒಂದು ಫೋನ್ ಆದರೂ ಮಾಡ್ಬೋದಿತ್ತಲ್ವಾ? ಹಿಂಗೆ ಹೋದೆ ಅಂತನಾದರೂ ಹೇಳಬೇಕಲ್ವೇನೆ? ಯಾವ ಹುಡುಗ ಆಗಿದ್ರು ದಿನಕ್ಕೆ ಒಂದು ಸತಿನಾದರೂ ಫೋನ್ ಮಾಡ್ದಂಗೆ ಇರ್ತಾನ ಇಷ್ಟ ಪಡ್ತಿದ್ರೆ. ಹೌದಲ್ವೇನೆ, ನಿನ್ನ ಪಾಯಿಂಟೂ ಸರಿಯಾಗೇ ಇದೆ. ನಾನೇನೇನೋ ಅನ್ಕೋತಿದ್ದೀನೇನೋ ಅಂತ ಅನಿಸ್ತಾ ಇದೆ ಇವಾಗ. ಲಕ್ಷ್ಮಿ, ನೀನು ಇಷ್ಟಪಟ್ಟಿರೋದ್ರಲ್ಲಿ ತಪ್ಪಿಲ್ಲ ಕಣೆ. ಅವರು ನಿನ್ನನ್ನು ಅಷ್ಟು ಕೇರ್ ಮಾಡಿದ್ದಾರೆ. ಮನೇಲಿ ನಿಮ್ಮ ಅಮ್ಮನ ಬಿಟ್ಟರೆ ನಿನ್ನ ಮೇಲೆ ಇನ್ಯಾರೂ ಪ್ರೀತಿ ತೋರಿಸಿಲ್ಲ. ಇನ್ನು ನಿಮ್ಮಪ್ಪನೋ, ನಿಮ್ಮಪ್ಪನ ಗೊತ್ತಲ್ಲ, ಕುಡಿಯೋದು ಬಿಟ್ಟರೆ ಏನು ಗೊತ್ತಿಲ್ಲ. ಹೆಣ್ಮಕ್ಳಂದರೆ ಮೊದಲೇ ಇಷ್ಟ ಇಲ್ಲ. ಅದು ನಿನಗಂತೂ ಪ್ರೀತಿ ಕೊಟ್ಟೇ ಇಲ್ಲ ಬಿಡು ನಿಮ್ಮಪ್ಪ. ಇನ್ನು ಆ ಭದ್ರನ್ ಕೊಟ್ಟು ಮದುವೆ ಮಾಡಬೇಕು ಅಂತ ಕೂಡ ಯೋಚನೆ ಮಾಡಿದ್ರು ನಿಮ್ಮಪ್ಪ. ಅವ್ನು ಮೊದಲೇ ದೊಡ್ಡ ರೌಡಿ, ಅವ್ನು ಸರಿ ಇಲ್ಲ ಅಂತ ಗೊತ್ತಿದ್ದೂ ನಿಮ್ಮಪ್ಪ ಅವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಇದರಲ್ಲೇ ಅರ್ಥ ಮಾಡ್ಕೊ ನಿಮ್ಮಪ್ಪ ಎಂಥವ್ರು ಅಂತ.
ಇನ್ನು ನೀನು ಮನೇಲಿ ನೋಡ್ದವ್ರು ಮದುವೆ ಮಾಡ್ಕೋತೀನಿ ಅಂತ ಅಂದರೆ ನಿಮ್ಮಪ್ಪ ಒಳ್ಳೆ ಹುಡುಗಂತೂ ಕೊಟ್ಟು ಮಾಡ್ತಾರೆ ಅನ್ನೋ ನಂಬಿಕೆ ನನಗಂತೂ ಇಲ್ಲ. ನೀನು ಹೇಳ್ದಂಗೆ ರಾಕೇಶ್ ಅವ್ರು ಒಳ್ಳೆ ಹುಡುಗನೇ ಇರ್ಬೋದು, ಆದರೆ ಅವರೇನಾದರೂ ಇಷ್ಟಪಟ್ಟು ಬಂದರೆ ನಿನ್ನ ಅದೃಷ್ಟ ನೋಡು, ನಿನ್ನ ಜೀವನನೇ ಬದಲಾಗುತ್ತೆ. ಹೌದು ಕಣೆ ಹರ್ಷಿತಾ, ನಾನು ಅದೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ. ರಾಕೇಶ್ ಅವರು ತುಂಬ ಒಳ್ಳೆಯವರು. ಅವರು ಕೂಡ ಬಡತನದಿಂದನೇ ಬಂದಿರೋದು. ಈಗಲೂ ಅಷ್ಟೇ, ಅವರೇನು ತುಂಬ ರಿಚ್ ಏನಲ್ಲ. ಅವ್ರ ಸಂಬಳ ಅವ್ರ ದುಡಿಮೆ ನಂಬ್ಕೊಂಡೇನೆ ಅವ್ರ ಮನೆ ಕೂಡ ನಡೀತಾ ಇರೋದು. ನಮ್ಗಳ ಕಷ್ಟ ಅವ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಈ ಶ್ರೀಮಂತ್ರನ ಮದುವೆ ಮಾಡ್ಕೊಂಡ್ಬಿಟ್ರೆ ದುಡ್ಡಿನ ದಿಮಾಕ್ ಇರುತ್ತಲ್ಲ ಅವ್ರಿಗೆ, ಅವ್ರು ಯಾವತ್ತೂ ನಮ್ಮಂಥವ್ರನ್ನ ಇಷ್ಟಪಡೋದೇ ಇಲ್ಲ. ಅದಕ್ಕೆ ನಾನು ನನ್ನ ಥರನೇ ಬಡತನದಿಂದ ಬಂದಿರೋ ಹುಡುಗನೇ ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ದೆ. ಅದೇ ಥರ ರಾಕೇಶ್ ಅವರು ನನಗೆ ಸಿಕ್ಕಿದ್ರು. ಕಾಯ್ತೀನಿ ಕಣೆ ಹರ್ಷಿತಾ, ಇವತ್ತು ರಾತ್ರಿ 12 ಗಂಟೆವರೆಗೂ ಕಾಯ್ತೀನಿ. ನೋಡೋಣ ಫೋನ್ ಮಾಡ್ತಾರೋ ಏನೋ, ಆಮೇಲೆ ಮಲ್ಕೋತೀನಿ. ಇವತ್ತು ಅವ್ರು ಫೋನ್ ಮಾಡಲಿಲ್ಲ ಅಂದರೆ ಇನ್ಯಾವತ್ತೂ ಮಾಡಲ್ಲ ಅಂತಲೇ ಅರ್ಥ. ನಾನಂತೂ ಮಾಡೋಕ್ಕೆ ಹೋಗಲ್ಲ. ಮುಂದೆ ನನ್ನ ಹಣೆ ಬರ ಏನಿದೆಯೋ ಅದೇ ಆಗಲಿ ಬಿಡು. ನಾನಂತೂ ಬೇರೆ ಯಾವ ಹುಡುಗನೂ ಮದುವೆ ಮಾಡ್ಕೊಳ್ಳಲ್ಲ. ಏ ಲಕ್ಷ್ಮಿ, ಅಷ್ಟೊಂದು ಎಮೋಷನ್ ಆಗಬೇಡ ಕಣೆ, ಒಳ್ಳೆಯವ್ರು ಇದ್ದೇ ಇರ್ತಾರೆ. ಇಲ್ಲ ಕಣೆ ಹರ್ಷಿತಾ, ಅವರು ನನ್ನ ಲೈಫ್ ಪಾರ್ಟ್ನರ್ ಆಗಬೇಕಷ್ಟೆ. ಇಲ್ಲ ಅಂತಂದರೆ ನನಗೆ ಯಾರೂ ಬೇಡ. ನಮ್ಮ ಅಪ್ಪನ ನೋಡೆ ನನಗೆ ಸಾಕಾಗ್ಬಿಟ್ಟಿದೆ. ನನಗೇನಾದ್ರು ನಮ್ಮ ಅಪ್ಪನ ಥರ ಇರೋ ಗಂಡ ಸಿಕ್ಬಿಟ್ರೆ ನನ್ನ ಜೀವನನೇ ಸರ್ವನಾಶ. ನಾನಂತೂ ಬದುಕಿರೋದಿಲ್ಲ. ನನಗಂತೂ ತುಂಬ ಆಸೆ ಇದೆ, ನಮ್ಮಮ್ಮನ ಚೆನ್ನಾಗಿ ನೋಡ್ಕೋಬೇಕು, ನನ್ನ ತಮ್ಮನ ಚೆನ್ನಾಗಿ ನೋಡ್ಕೊಬೇಕು. ಇದನ್ನೆಲ್ಲನೂ ರಾಕೇಶ್ ಅವ್ರು ಅರ್ಥ ಮಾಡ್ಕೋತಾರೆ. ನಾನು ಅವ್ರ ಹತ್ರ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಬೇರೆಯವರು ಇದನ್ನೆಲ್ಲ ಒಪ್ಕೊಳ್ಳೋದು ನನಗೇನೋ ನಂಬಿಕೆ ಇಲ್ಲ. ಮೊದಲು ಮೊದಲಿಗೆ ಹ್ಞೂ ಆಯಿತು ಅಂತಾರೆ, ಆಮೇಲೆ ಅವ್ರು ಬಣ್ಣ ಬದಲಾಯಿಸ್ಬಿಡ್ತಾರೆ. ಆದರೆ ರಾಕೇಶ್ ಅವರು ಖಂಡಿತವಾಗ್ಲೂ ಆಗಲ್ಲ. ಹಾಗೆ ಮಾಡೇ ಲಕ್ಷ್ಮಿ, ನೋಡು ಕಾಯಿ. ಅವ್ರೇನಾದರೂ ಫೋನ್ ಮಾಡಿದ್ರೆ ನನಗೆ ಬೆಳಿಗ್ಗೆ ಹೇಳು. ನಿನಗೆ ಯಾವತ್ತೂ ನಾನು ಸಪೋರ್ಟ್ ಮಾಡ್ತೀನಿ ಕಣೆ. ನನ್ನ ಫ್ರೆಂಡ್ ಚೆನ್ನಾಗಿರಬೇಕು. ತುಂಬ thanks ಕಣೆ ಹರ್ಷಿತಾ, ನೀನು ಕೂಡ ಚೆನ್ನಾಗಿರಬೇಕು. ನೀನು ನನಗೆ ಎಷ್ಟು ಸಹಾಯ ಮಾಡಿದ್ಯಾ. <laughs> ಸರಿ ಬಿಡು, ಫ್ರೆಂಡ್ಶಿಪ್ಪಲ್ಲಿ ಅದೆಲ್ಲ ಇದ್ದಿದ್ದೇನೆ. ಸರಿ ಆಯಿತು, ಮಲ್ಕೋ. ಟೈಮು 10 ಗಂಟೆ ಆಯಿತು. ನಿಮ್ಮಮ್ಮನ ಕೇಳಿದೆ ಏನು ಮಾಡ್ತಿದ್ದಾಳೆ ಲಕ್ಷ್ಮಿ ಅಂತ, ರೂಮಲ್ಲಿ ಮಲಗಿದ್ದಾಳೆ ಅಂತ ಹೇಳಿದ್ರು. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ, ತುಂಬ ದಿನ ಆಯ್ತಲ್ಲ ಮನೆ ಹತ್ರ ಬಂದು ಅಂತ ಬಂದೆ. ನಾನೇನು ಹೊರಡ್ತೀನಿ, ಬೆಳಗ್ಗೆ ಏನಾಯಿತು ಅಂತ ಹೇಳು. ಹ್ಞೂ ಹ್ಞೂ ಆಯಿತು.
ಏನು ಮಾಡಲಿ? ಲಕ್ಷ್ಮಿಗೆ ಫೋನ್ ಮಾಡ್ಲಾ ಹೇಗೆ? ಒಂದ್ಸರಿ ಹೇಳಿ ಬರಬೇಕಿತ್ತು ಅವಳಿಗೆ. ಮತ್ತೆ ನಾನು ಅವ್ರ ಊರಿಗೆ ಯಾವಾಗ ಹೋಗ್ತೀನೋ ಏನೋ. ಇಲ್ಲಿ ಪ್ರಾಜೆಕ್ಟ್ ಬೇರೆ ಯಾವಾಗ ಕಂಪ್ಲೀಟ್ ಆಗುತ್ತೋ. ಇನ್ನೂ ಒಂದೆರಡು ದಿನ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇದ್ದೆ. ಅಷ್ಟರಲ್ಲಿ ಇಲ್ಲಿಗೆ ಬರಂಗಾಯ್ತು. ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟು. ಆಗಿದ್ದಾಗಲಿ, ಅವಳು ಏನಾದರೂ ಅಂದ್ಕೊಳ್ಳಿ, ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಾರಲ್ಲ ಅಂತಲೂ ಅಂದ್ಕೊಂಡ್ರೂ ಪರವಾಗಿಲ್ಲ. ನನಗಿವಾಗ ಅವಳ ಹತ್ರ ಮಾತಾಡಬೇಕಂತ ಅನ್ನಿಸ್ತಾ ಇದೆ. ನೋಡೋಣ, ಒಂದು ಸರಿ ಮಾಡಿ ನೋಡ್ತೀನಿ. ಅವಳು ರಿಸೀವ್ ಮಾಡಿದ್ರೆ ಮಾತಾಡ್ತೀನಿ, ಇಲ್ಲಾಂದರೆ ಮತ್ತೆ ಮಾಡೋಕ್ಕೋಗಲ್ಲಪ್ಪ.
ಮಾಡ್ತಾರೋ ಇಲ್ವೋ, ಹೋಗಿ ಮಲ್ಕೊಳ್ಳೋಣ. ಟೈಮು 11 ಆಗ್ತಿದೆ. ಇಷ್ಟೊತ್ತಲ್ಲಿ ಯಾರು ಮಾಡ್ತಾರೆ? ಅವರು ಮಲಗಿರ್ತಾರೆ. ನಾನು 12 ಗಂಟೆವರೆಗೂ ಕಾಯ್ಕೊಂಡಿದ್ದು ಏನು ಪ್ರಯೋಜನ ಇಲ್ಲ ಅನಿಸುತ್ತೆ.
ಅರೆ ಅರೆ, ರಾಕೇಶ್ ಅವ್ರ ಫೋನು! ದೇವ್ರೆ, ನನ್ನ ಕೂಗ್ ಕೇಳಿಸ್ಕೊಂಬಿಟ್ಯಾ ನೀನು? ಇದು ಇದು ರಾಕೇಶ್ ಅವ್ರ ನಂಬರೇನೆ. ಹಬ್ಬ, ಹಾಗಿದ್ರೆ ನನ್ನ ಆಸೆ ಈಡೇರುತ್ತೆ. ನನಗೇನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಫೋನ್ ರಿಸೀವ್ ಮಾಡೋಣ. ಹಲೋ ಹಲೋ, ರಾಕೇಶ್ ಅವರೇ?
ಹಾಂ ಲಕ್ಷ್ಮಿ, ನಾನೇ ನಾನೇ ರಾಕೇಶ್.
ಹಾಂ, ಗೊತ್ತಾಯ್ತು, ನಿಮ್ಮ ನಂಬರ್ ಸೇವ್ ಮಾಡ್ಕೊಂಡಿದ್ದೆ. ಎಷ್ಟೊತ್ತಿಗೆ ಹೋದ್ರಿ? ಆರಾಮಾಗಿ ಹೋದ್ರಿ ತಾನೆ? ಊಟ ಮಾಡಿದ್ರಾ? ಏನು ಮಾಡ್ತಿದ್ದೀರಾ?
ಹಾಂ ಹಾಂ, ಆರಾಮಾಗೆ ಬಂದೆ. ಯಾಕೆ ಇಷ್ಟೊಂದು ಗಾಬರಿಯಾಗಿದ್ಯಾ? ನೀನು ಆರಾಮಾಗಿದ್ಯಾ ತಾನೆ? ಏನು ತೊಂದರೆ ಇಲ್ವಾ?
ಇಲ್ಲ ರಾಕೇಶ್ ಅವರೇ, ನೀವು ಅಷ್ಟು ದೊಡ್ಡ ಹೆಲ್ಪ್ ಮಾಡಿಕೊಟ್ಟಿದ್ದೀರ ನನಗೆ. ನನಗಿನ್ನೇನು ತೊಂದರೆ ಇದೆ? ನಾನು ಆರಾಮಾಗಿದ್ದೀನಿ. ಏನು ವಿಷಯ ಅಂದರೆ, ನೀವು ನಮ್ಮ ಅತ್ತೆ ಮಗ ಭದ್ರಂಗೆ ಹೊಡೆದ್ರಲ್ಲ, ಅವತ್ತಿನ ದಿನ ನಾನು ಊರಿಗೆ ವಾಪಸ್ ಹೋಗ್ಬಿಟ್ಟಿದ್ದಾನೆ. ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಈ ವಿಷಯನ ನಾನು ನಿಮ್ಮ ಹತ್ರ ಹೇಳಬೇಕು ಅಂತ ಬೆಳಗ್ಗೆಯಿಂದ ಕಾಯ್ತಿದ್ದೆ. ನಿಮ್ಮ ಮನೆ ಹತ್ರ ಬರೋದಕ್ಕೂ ಆಗಲಿಲ್ಲ. ನಿಮ್ಗೇನು ಕೆಲಸ ಇರುತ್ತೋ, ಫೋನ್ ಮಾಡೋದೋ ಬೇಡವೋ ಅಂದ್ಬಿಟ್ಟು ನಾನೇ ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆಯಿಂದ ಮಾಡೋಣ ಮಾಡೋಣ ಅಂತ ತುಂಬ ಸತಿ ಅಂದ್ಕೊಂಡೆ. ನೀವು ಪಾಪ ನಿಮ್ಮ ತಂದೆಯವ್ರಿಗೆ ಹೆಲ್ಪ್ ಮಾಡ್ತಿರ್ತೀರಾ, ಏನು ಕೆಲಸ ಇರುತ್ತೋ ಹೊಲದ್ದು ಅಂದ್ಬಿಟ್ಟು ನಾನೇ ಸುಮ್ಮನಾದೆ.
<laughs> ಲಕ್ಷ್ಮಿ, ನನಗೇನಾದರೂ ಕೆಲಸ ಇರಲಿ, ನಿನಗೆ ಯಾವಾಗ ಫೋನ್ ಮಾಡ್ಬೇಕನ್ಸುತ್ತೋ ನೀನು ಆರಾಮಾಗಿ ಮಾಡು. ನಾನು ಎಂಥ ಸಂದರ್ಭದಲ್ಲಿರಲಿ, ಏನೇ ಕೆಲಸದಲ್ಲಿರಲಿ, ಎಲ್ಲೇ ಇರಲಿ, ನಿನ್ನ ಫೋನ್ನ ಅಟೆಂಡ್ ಮಾಡೇ ಮಾಡ್ತೀನಿ.
ಹಾಂ, ತುಂಬ thanks Rakesh ಅವರೇ. ಮತ್ತೆ ಹೋಗಿದ್ದ ಕೆಲಸ ಹೇಗಾಯಿತು? ನಿಮ್ಮ ತಂದೆಯವರು ಚೆನ್ನಾಗಿದ್ದಾರಾ?
ಹಾಂ ಹಾಂ, ಚೆನ್ನಾಗಿದ್ದಾರೆ. ಕೆಲಸ ಆಗ್ತಾ ಇದೆ. ಇನ್ನೊಂದು ವಾರ ಕೆಲಸ ಮುಗಿಯುತ್ತೆ. ಆಮೇಲೆ ನಾನು ನಿಮ್ಮೂರಿಗೆ ಬರೋಣ ಅಂದ್ಕೊಂಡಿದ್ದೀನಿ.
ಹೌದಾ? ಮತ್ತೆ ವಾಪಸ್ ಬರ್ತಾ ಇದ್ದೀರಾ? ಮತ್ತೆ ಊರಲ್ಲಿ ಕೆಲಸ ಇದೆಯಾ ಹಾಗಿದ್ರೆ?
ಇಲ್ಲ ಇಲ್ಲ, ನಿಮ್ಮೂರಲ್ಲಿ ನಾನು ಕೆಲಸದ ಮೇಲೆ ಬರ್ತಾ ಇಲ್ಲ.
ಹೌದಾ? ಮತ್ತೆ ಹಾಗಿದ್ರೆ?
ಅದು ಲಕ್ಷ್ಮಿ, ನಿನ್ನ ಹತ್ರ ಸ್ವಲ್ಪ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು.
ಹೌದಾ?